ಪ್ರತಿಭಟನೆ ಅವ್ರು ಮಾಡ್ತಾರೆ ಅಂತಂದ್ರೆ ಆಶ್ಚರ್ಯ ವಿಷಯ. ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತಂದ್ರೆ ಪ್ರತಿಭಟನೆ ಮಾಡ್ಬೇಕು, ಅಭಿವೃದ್ಧಿ ಆಗ್ತಾ ಇದೆ ಅಂತಂದ್ರೆ ಪ್ರತಿಭಟನೆ ಯಾಕೆ ಮಾಡ್ತಾರೆ ಅಂತ ನನ್ಗೆ ಗೊತ್ತಿಲ್ಲ. ಮೊದಲನೇದು. ಎರಡನೇದು, ಈಗ ನೋಡಿ, ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಸಾಹೇಬ್ರು ಹೇಳಿದ್ದಾರೆ, ಅನುದಾನ ಏನಂದ್ರೆ ಸರ್ಕಾರದ ಅನುದಾನ. ಸರ್ಕಾರದ ಸರ್ಕಾರದ ಅನುದಾನ ಅಂತಂದ್ರೆ ಜನರ ಕೊಟ್ಟಿರೋ ತೆರಿಗೆ. ಈಗ ಇದು ಜನರದೇ ಅದ, ಜನರ ಪ್ರತಿನಿಧಿಯಾಗಿ ನಾನು ಪೂಜೆ ಮಾಡ್ತಾ ಇದ್ದೀನಿ, ಕಾಮಗಾರಿ ಚಾಲನೆ ಕೊಡ್ತಾ ಇದ್ದೀನಿ, ಇದ್ರಲ್ಲಿ ತಪ್ಪೇನಿದೆ? ಈಗ ಬಿಜೆಪಿ ಶಾಸಕರು ಅವರು ಕೂಡ ವಿಡಿಯೋ ಮಾಡಿದ್ದಾರೆ. ನಾನು ಅವ್ರಿಗೆ ಒಂದೇ ಪ್ರಶ್ನೆ ಕೇಳ್ತೀನಿ ಕಿ ಅವರು ಕೂಡ ರಸ್ತೆ ಕಾಮಗಾರಿ, ಕಟ್ಟಡ ಕಾಮಗಾರಿ ಅವ್ರು ಚಾಲನೆ ಕೊಡ್ತಾ ಇರುವಾಗ ಟೆಂಡರ್ ಆಗುತ್ತೆ. ಟೆಂಡರ್ ಆದ್ಮೇಲೆ ಏಜೆನ್ಸಿ ಗುತ್ತಿದಾರ್ ಫಿಕ್ಸ್ ಆಗ್ತಾರೆ. ಫಿಕ್ಸ್ ಆಗಿ ಕಾಮಗಾರಿ ಪ್ರಾರಂಭ ಆಗೋ ಸಮಯದಲ್ಲಿ ಅವರು ಹೋಗಿ ಪೂಜೆ ಮಾಡ್ತಾರೆ. ಈಗ ಅವ್ರು ಮಾಡಿದರೆ ಸರಿ, ಅದೇ ನಾನ್ ಮಾಡ್ತಾ ಇದ್ದೀನಿ, ನಾನ್ ಮಾಡಿದ್ರೆ ತಪ್ಪ? ಇದು ಎಂತ ನ್ಯಾಯ?
ಇಲ್ಲ ಸರ್, BUDGET ತಂದ
ಈಗ ನಾವು ಕೆಲಸ ಮಾಡ್ತಾ ಇದ್ರೆ ಅವರು ಕೂಡ ಬೆನ್ ತಟ್ಟಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಲತ್ತೀರಿ, ನಾವು ಕೂಡ ನಿಮ್ ಜೊತೆ ಬರ್ತೀವಿ, ಇನ್ನೂ ಜಾಸ್ತಿ ಅನುದಾನ ತಗೊಂಡ್ ಬರೋಣ ಬೀದರ್ ಜಿಲ್ಲೆಗೆ, ಅಭಿವೃದ್ಧಿ ಕೆಲಸ ಮಾಡೋಣ ಅಂತ ಅವರು ಕೂಡ ಹೇಳ್ಬೇಕು. ಅದ್ರ ಬದಲಾಗಿ ಅವರು ಯಾಕೆ ರೀತಿ ಯಾಕೆ ಈ ರೀತಿ ನಮ್ಗೆ ವಿರೋಧ ಮಾಡ್ತಾ ಇದಾರೆ ಅಂತ ನನ್ಗಂತೂ ಗೊತ್ತಿಲ್ಲ.
ಸರ್, ಸಿಟಿ ತುಂಬಾ ಬ್ಯಾನರ್ ಹಾಕೊಂಡು ಬಿಟ್ಟಿ ಪ್ರಚಾರ ತಗೋತಾ ಇದ್ದೀರಿ ಅಂತ ಆರೋಪ ನಿಮ್ಮ ಮೇಲೆ.
ಇಲ್ಲ, ಅನುದಾನ ತಂದಿದ್ದೇ ಅವರೇ ಅಂತೆ ಸರ್. ಸರ್ ಹ್ಮ್ ಆರೋಪ ಮಾಡ್ತಾ ಇದಾರೆ ಸರ್.
ಈಗ ಬ್ಯಾನರ್ ಹಾಕಿರೋದು ನಮ್ಮೆಲ್ಲ ಕಾರ್ಯಕರ್ತರು, ಕಾರ್ಯಕರ್ತರು ಬ್ಯಾನರ್ ಹಾಕಿರೋದು ಅದ್ರಲ್ಲಿ ತಪ್ಪೇನಿದೆ? ಗಜೇಂದ್ರ ಸಿಂಗ್ ಶೇಖಾವತ್ ಅವ್ರದ್ದು ಬ್ಯಾನರ್ ಇದೆ ಅದರಲ್ಲಿ, ಅವರು ಕೂಡ ಕೇಂದ್ರ ಸಚಿವರು. ಈಗ ಬ್ಯಾನರ್ ಹಾಕೋದ್ರಲ್ಲಿ ತಪ್ಪೇನಿದೆ? ಈಗ ಅವರು ಕೂಡ ಬ್ಯಾನರ್ ಹಾಕ್ತಾರೆ, ರಾಜ್ಯದಿಂದ ನಾಯಕರು ಬರ್ತಾರೆ, ರಾಜ್ಯಾಧ್ಯಕ್ಷರು ಬರ್ತಾರೆ, ಬೇರೆ ಬೇರೆ ನಾಯಕರು ಬರ್ತಾರೆ, ಅವರು ಕೂಡ ಬ್ಯಾನರ್ ಹಾಕ್ತಾರೆ. ಎಲ್ರಿಗೂ ಬ್ಯಾನರ್ ಹಾಕುವ ಒಂದು ಹಕ್ಕಿದೆ, ಅದ್ರಲ್ಲಿ ತಪ್ಪೇನಿದೆ?
ಹೊಸ ಡಿ ಸಿ ಆಫೀಸ್ ಎಪ್ಪತ್ತೈದು ಕೋಟಿದು ಒಂದ್ ಬ್ಯಾನರ್ ಹಾಕಿಲ್ಲ. ಆ ಒಂದ್ ಇಂಡಸ್ಟ್ರಿ ಏನು ತಂದಿದ್ದಾರೆ ಅಂತ ಕೋಬಾ ಅವರು ಬೀದರ್ನಲ್ಲಿ ಹತ್ತು ವರ್ಷದಿಂದ ಡಬಲ್ ಇಂಜಿನ್ ಸರ್ಕಾರ ಇತ್ತು, ಏನೋ ಒಂದು ಇಂಡಸ್ಟ್ರಿ ತಂದಿದ್ದಾರೆ, ಆ ತರ ಏನೋ ಇಷ್ಟ ಈಗ ಮಾಡಿದ್ರು ಅವರಿಗೆ ಶೋಭಾ ಕೊಡ್ತದೆ.
ಸರ್. ಅಲ್ಲ ಸರ್, ಹಾ ಹಾ ಆಯ್ತು.
ನಾವು ನೂರೂರು ಕೋಟಿದು ಕೆಲಸ ಮಾಡಿದ್ವು, ಹಾಸ್ಪಿಟಲ್ ಮಾಡಿದ್ವು, ಡಿ ಸಿ ಆಫೀಸ್ ನೂರು ಕೋಟಿದು ನಡೀಲತ್ತವೆ. ಅದು ಬ್ಯಾನರ್ ಯಾರೋ ಕಾರ್ಯಕರ್ತ ಹಾಕಿದ್ದಾರೆ, ಒಂದ್ ಇಂಡಸ್ಟ್ರಿ ತಂದಿಲ್ಲ. ಏನೋ ಇಂಡಸ್ಟ್ರಿ ತಂದಿದ್ದಾರೆ, ಅವ್ರಿಗೆ ಏನೋ ಸಭಾಷಿ ಕೊಡ್ಬೇಕು. ಏನೋ ದೇವಸ್ಥಾನದು ದೇವಸ್ಥಾನ ಸಾಗರ್ ಅವ್ರು ತಂದಿದ್ದಾರೆ ಮೂರ್ ಮೂರ್ ಸಲ.
ಅಲ್ಲ ಸರ್, ಈಗ BUDGET ತಂದವ್ರು ಇಪ್ಪತ್ತೆರಡು ಕೋಟಿ ಯಾರು? ಸಾಗರ್ ಖಂಡ್ರ, ಭಗವಂತ ಖೂಬಾ ಅವರು?
ಅವ್ರು ತರ್ಬೇಕಂದ್ರೆ ಅವ್ರ ಈಗ ಅವ್ರ ಪ್ಲೇಟ್ ನಲ್ಲಿ ತರ್ಬೇಕಂದ್ರೆ ಅವಾಗೆ ತರ್ಬೇಕಿತ್ತು, ಅವಾಗೆ ತಂದಿಲ್ಲ. ಈಗ ಬೀದರ್ನಲ್ಲಿ ಓಲ್ಡ್ ಸಿಟಿನಲ್ಲಿ ಹಾಸ್ಪಿಟಲ್ ಸಿದ್ದರಾಮಯ್ಯ ಸಾಹೇಬರು ಉದ್ಘಾಟನೆ ಫೌಂಡೇಶನ್ ಹಾಕಿದ್ರು. ಆ ಕಂಪ್ಲೀಟ್ ಆದ್ರ ಮೇಲೆ ಎಲ್ಲ ದುಡ್ಡು ಎಲ್ಲ ಕೊಟ್ಟು ಎಲ್ಲ ಕಂಪ್ಲೀಟ್ ಆದ್ರು, ಸಿದ್ದರಾಮಯ್ಯ ಅವರು ಕೊಟ್ರು. ಯಡಿಯೂರಪ್ಪ ಅವರು ಬಂದು ಲಾಸ್ಟ್ಗೆ ಉದ್ಘಾಟನೆ ಮಾಡ್ರು.
ಉದ್ಘಾಟನೆ.
ದುಡ್ಡು ಕೊಟ್ಟರು ಇಡ್ರು ಸಿದ್ದರಾಮಯ್ಯ ಸಾಹೇಬ್ರು, ಫೌಂಡೇಶನ್ ಇಷ್ಟೊಂದು ಹಾಕಿದ್ರು ಸಿದ್ದರಾಮಯ್ಯ ಸಾಹೇಬ್ರು.
ನಮ್ಮ ಸರ್ಕಾರ ಇತ್ತು.
ನಮ್ ಸರ್ಕಾರ ಇತ್ತು. ಲಾಸ್ಟ್ ಕಂಪ್ಲೀಟ್ ಆದ್ರ ಮೇಲೆ ಲಾಸ್ಟ್ ಮೂಮೆಂಟ್ ನಲ್ಲಿ ನಾನು ಎರಡ್ ಮೂರು ಸಲ ಉದ್ಘಾಟನೆ ಮಾಡರಿ ಮಾಡರಿ ಅಂತ ಅವಾಗ ನಮ್ಮ ಬಂಡಪ್ಪ ಸಾಹೇಬ್ರು ಇನ್ಚಾರ್ಜ್ ಮಿನಿಸ್ಟರ್ ಇದ್ರು. ಅದು ಲೇಟ್ ಆಯ್ತು ಸಿಕ್ಸ್ ಮಂತ್. ಅವಾಗ ಬಿಜೆಪಿ ಗೌರ್ಮೆಂಟ್ ಬಂದ್ರು, ಬರೀ ಚುನ್ನ ಹೊಡೆದು ಯಡಿಯೂರಪ್ಪ ಅವ್ರು ಉದ್ಘಾಟನೆ ಮಾಡಿದ್ರು. ಏನು ಬೀದರ್ನಲ್ಲಿ ಎರಡ್ ಮೂರು ಇಂಡಸ್ಟ್ರಿ ಬರ್ಬೇಕಿತ್ತು, ಡಬಲ್ ಇಂಜಿನ್ ಸರ್ಕಾರ ಇತ್ತು, ಸುಮ್ಮನೆ waste.
Okay, thank you.